Yes, hi, hello, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮೆಲ್ಲರ ಪ್ರೀತಿಯ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಸೊ ಇವತ್ತು ನಾವು ಇನ್ಫೋಸಿಸ್ ಕ್ಯಾಂಪಸ್ ಯಾವ ಥರ ಇದೆ ಇನ್ಸೈಡ್ ಅನ್ನೋದೊಂದು ಕ್ಯಾಂಪಸ್ ಟೂರ್ನ ಮಾಡ್ತಾ ಇದ್ದೀನಿ. ಸೊ ಒಳಗಡೆ ಫ್ಲೋರೆಲ್ಲ ಮಾಡೋಕ್ಕಾಗಲ್ಲ, ಹೊರಗಡೆ ಮಾತ್ರ ತೋರಿಸ್ಬೋದು. ಇದೇ ಫಸ್ಟ್ ಬಿಲ್ಡಿಂಗ್ ನಂಬರ್ 1. ಅಲ್ಲಿ ನಮಗೆ ಗೇಟ್ ನಂಬರ್ 1, 2 ಸಿಗುತ್ತೆ. ಅಲ್ಲೇ ಗೇಟ್ ನಂಬರ್ 1. ಇಲ್ಲೇ ಗಲ್ಫ್ ಪೋರ್ಟ್ ಇದೆ. ಓಕೆ, ಸುತ್ತಮುತ್ತ ಎಲ್ಲ ಫುಲ್ಲು ಆಲ್ಮೋಸ್ಟ್ ಓವರ್ ಆಲ್ 6,000ಕ್ಕಿಂತ ಹೆಚ್ಚು ಗಿಡಗಳು ಮತ್ತು ಮರಗಳು ಇದ್ದಾವೆ ಟೋಟಲ್ ಇಲ್ಲಿ. ಸೊ ಅಲ್ಲೇ ಈ ಇಷ್ಟು ಮರಗಳಲ್ಲಿ ರತನ್ ಟಾಟಾ ಅವರು ನೆಟ್ಟಿರೋ ಮರ ಅದೇ ಅನಿಸುತ್ತೆ, ಮೇ ಬಿ. ಕನ್ಫರ್ಮ್ ಆಗಿ ಯಾವುದು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದೆ. ರತನ್ ಟಾಟಾ ಅವರಲ್ಲಿ ಒಂದು ಮರ ಇದ್ರಲ್ಲಿ ನೆಟ್ಟಿರೋದಿದೆ. ಸೊ ನಿಮಗೆ ಆಲ್ಮೋಸ್ಟ್ ಬೋರ್ಡಲ್ಲಿ ನೋಡಿರ್ತೀರ, ಇದೇ ಫ್ರಂಟಲ್ಲಿ ಕಾಣಿಸೋದು. ಈ ಥರ ಇನ್ಫೋಸಿಸ್ ಇದೆ, ಬಿಲ್ಡಿಂಗ್ಸಲ್ಲೆಲ್ಲ ಕಾಣಿಸುತ್ತೆ ನೋಡಿ. ಫಸ್ಟ್ ಫೋಟೋಸ್ ಎಲ್ಲ ಇರೋದಲ್ಲ, ಅದೇ ಇರೋದು. ಸೊ ಆ ಕಡೆ ಎಲ್ಲ ಬೇರೆ ಏನೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಇನ್ನು. ಸೊ ಇನ್ನೂ ಈ ಕಡೆ ಹೋದರೆ ಬಿಲ್ಡಿಂಗ್ ನಂಬರ್ 1 ಎಂಟ್ರಿ ಎಲ್ಲ ಆ ಕಡೆ ಇರುತ್ತೆ. ಸೊ ಎಂಟ್ರಿ ಎಕ್ಸಿಟ್ಗೆಲ್ಲ ಏನು ಹೆಂಗೆ ಅಂತಂದರೆ, ನಮ್ದು ID card ಇರುತ್ತಲ್ಲ, ಸೊ ಈ ID ಕಾರ್ಡಲ್ಲಿ 5 pin, swipe out, so ಅದೆಲ್ಲ ಇರುತ್ತೆ. ಸೊ ಅದಕ್ಕೂ ಕೂಡ ಆಕ್ಸೆಸ್ ಬೇಕು. ಸೊ ಅದೆಲ್ಲದಕ್ಕೂ ಆಕ್ಸೆಸ್ ಅಂತ ಸಿಗೋಲ್ಲ. ಕೆಲವೊಂದು ಬಿಲ್ಡಿಂಗ್ಗಳಿಗೆ ನಮಗೆ ಆಕ್ಸೆಸ್ ಕೂಡ ಕೊಡಲ್ಲ ಅದನ್ನು, ಕೆಲವೊಂದಕ್ಕೆ ಮಾತ್ರ ಕೊಡ್ತಾರೆ. ಇದು ಬಿಲ್ಡಿಂಗ್ ನಂಬರ್ 1, ಇದು ಬಿಲ್ಡಿಂಗ್ ನಂಬರ್ 2. ಸೊ ಇನ್ನೂ ಆ ಕಡೆ ಹೋಗ್ತಾ ಹೋಗ್ತಾ ಎಲ್ಲ ಇರುತ್ತೆ. ಸೊ ಹೊರಗಡೆ ರೆಸ್ಟ್ ಮಾಡಿ, ಅಂದರೆ ಕುತ್ಕೊಳ್ಳೋದಕ್ಕೆ ಏನಾದ್ರು ಇದ್ದರೆ ಕೂಡ ಕುತ್ಕೊಂಡು ಆರಾಮಾಗಿ ಇರ್ಬೋದು. ಓ ನೈಸ್.
Claiming.
Actually ಇದೇ ಅಲ್ಲಿ ಎಂಟ್ರಿ ಮತ್ತೆ ಇರುತ್ತೆ, ಗೇಟ್ 1, ಗೇಟ್ 2. ಏ ಬಾರೋ, ಇಲ್ಲಾಕೆ ಹೋಗ್ತಾ ಇದ್ದೀರಾ? ಇದು ಗೇಟ್ ಬಿಲ್ಡಿಂಗ್ ನಂಬರ್ 2 ಎಂಟ್ರಿ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೋದು. ಸೊ ಅದು ನಮಗೆ ಈಗ ಎಲ್ಲಿ ವರ್ಕ್, ಸೊ ವರ್ಕು ನಮ್ದು ಯಾವ ಪ್ಲೇಸಲ್ಲಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. Say hi Chiranth.
Hi.
Hi.
Bye.
ಯಾಕೆ ಮುಚ್ಚಿಟ್ಕೊತಾ ಇದೆಯಾ ತನೇಶ್? ಈ ಕಡೆ ಬಾರೋ.
ಮುಂದಕ್ಕೆ ಬರ್ತಾ.
2002ರಲ್ಲಿ Bengaluru ಕ್ಯಾಂಪಸ್ಸು ಮಾಡ್ಕೊಂಡಿದ್ದು.
ಇವನೇ ಬಂದು ಓಪನ್ ಮಾಡಿದ್ದು.
ಹಾಂ, ನಾನೇ ಒಂದು ಓಪನ್ ಮಾಡಿದ್ದು. ಸೊ ಟೋಟಲ್ ಇರೋದು 81 ಎಕರೆ ಇದೆ. 81 ಎಕರೆ ಹೆಂಗಿರುತ್ತೆ ಫುಲ್ ಓವರಾಲ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಓವರಾಲ್ ಫುಲ್ ತೋರಿಸ್ಬೇಕಂದ್ರೆ 2 ಅವರ್ ಬೇಕಾಗತ್ತೆ. ನಾನಲ್ಲಿ ನಿಮಗೆ ಮೇನ್ ಮೇನ್ನ ತೋರಿಸ್ತಾ ಹೋಗ್ತೀನಿ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಆರಾಮಾಗಿ ನಿಮ್ಗೆ ಏನಾದ್ರು ಸ್ವಲ್ಪ ಬೋರಿಂಗ್ ಅನ್ಸಿದ್ರು ಹೊರಗಡೆ ಬಂದು ಸ್ವಲ್ಪ ಮೈಂಡ್ ರಿಫ್ರೆಶ್ ಮಾಡಿಕೊಂಡು ಸೊ ಹೋಗ್ಬೋದು. ಹಿಂಗೆ ಒಳಗಡೆ ಹೋದರೆ ಕ್ಯಾಂಟೀನಿಗೆ ಹೋಗ್ಬೋದು. ಹಲಸಿನ ಮರಗಳು ಫುಲ್ ಹಲ್ಲು ಹಲಸಿನ ನನಗೆ ಒಂದು ಚೂರು ನಮ್ಮ ಮನೆ ಸುತ್ತಮುತ್ತ ನಿಂಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಹಂಗೆ ಮೇಂಟೈನ್ ಮಾಡಿದ್ದಾರೆ.
ಇಲ್ಲೆಲ್ಲ ಗಿಡಗಳ ಇಷ್ಟು ನೀಟಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ಇದಕ್ಕೆ ಅಂತಲೇ ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ಗಳ ಅದಕ್ಕೆಲ್ಲ ಬಿಟ್ಟಿದ್ದಾರೆ. ಸೊ ವರ್ಕ್ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ನಮಗೆ ಕೆಫೆಟೀರಿಯಾಸ್, ಕಾಫೀಸ್, ಇಲ್ಲೊಂದು ಕ್ಯಾಂಟೀನ್ ಬರುತ್ತೆ. ಬೇಕಾದರೆ ನಾವು ಆರ್ಡ್ರ್ ಮಾಡಿಕೊಂಡು ಪೇ ಮಾಡಿ ತಿನ್ಬೋದು. ಸೊ ಇದು ಬೋರ್ಡ್ ಅಂದರೆ 20 ಇಯರ್ಸಿಂದ ಯಾರು ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ ಬೋರ್ಡಲ್ಲಿ ಆ ನೇಮ್ ಇರುತ್ತೆ. ಇದು ಕೂಡ 20 ಇಯರ್ಸು, ಇದೇ ಥರ 15 ಇಯರ್ಸು ಆ ಥರ ಎಲ್ಲ ಇರುತ್ತೆ. ಸೊ ನೆಕ್ಸ್ಟ್ ಆ್ಯಡಪ್ ಯಾರು 20 ಇಯರ್ಸಿಂದ ಕೆಲಸ ಮಾಡಿ
ನೆಕ್ಸ್ಟ್ ನಂದೇ ಆ್ಯಡ್ ಆಗೋದಿದೆ ನೋಡಿ. ನೆಕ್ಸ್ಟ್ ನಂದೇ ಆ್ಯಡ್ ಆಗೋದಿದೆ.
ಮಾಡ್ಸೋಣ.
ಗೋಲ್ಡನ್ ಪ್ಲೇಟಲ್ಲಿ ಹಾಕ್ತಾನಂತೆ, ಆಫರ್ ಲೆಟರ್ ಕೊಟ್ಟಿದ್ದೆ. 20 years, 20 years. ನೀನು ಅದನ್ನು ಮೀರಿಸ್ತೀಯಾ?
ಸೊ ಇವೆಲ್ಲ ಕೆಫೆಟೀರಿಯಾಸ್ ಎಲ್ಲ ಇರುತ್ತೆ. ಏನೇ ಊಟ ಮಾಡೋದಿದ್ರು ಬಂದು ಊಟ ಮಾಡ್ಬೋದು. ಇದೆ space.
ನಮ್ಮನೆಲ್ಲ ಕಟ್ ಮಾಡಿ.
So veg non veg ಎರಡೂ ಇರುತ್ತೆ, ತಲೆ ಕೆಡ್ಸ್ಕೊಳ್ಳೋದಿರಲ್ಲ. ಸೊ ಇದು ಇಲ್ಲೆಲ್ಲ 20 ಇಯರ್ಸ್ ಇರೋದು. ಸೊ ಇದು 25 ಇಯರ್ಸಿಂದ ಕೆಲಸ ಮಾಡ್ತಾಯಿದ್ದಾರೆ. 25 ಇಯರ್ಸಿಂದ ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಓಹ್, ಸೊ ಇಲ್ಲಿಗೆ ಸ್ಟೇಜು. ಸೊ ಇದು ಏನಾದರೂ ಫಂಕ್ಷನ್ಸ್ ಇದ್ದರೆ ಇಲ್ಲ ನಾರ್ಮಲ್ ಸ್ಟೇಜ್ ಇದೆ, ಸೊ ಇಲ್ಲಿ ನಡೆಯುತ್ತೆ. ಸೊ ಅಲ್ಲಿ ಕಾಣಿಸ್ತಿದೆ, ಅದು ಕೂಡ 25 ಇಯರ್ಸ್ ಮೆಂಬರ್ಸ್ ಯಾರು ವರ್ಕ್ ಮಾಡ್ತಿದ್ದಾರೆ ಅವ್ರ ನೇಮ್ ಹಾಕ್ಸಿದ್ದಾರೆ. ಸೊ ಇದೆಲ್ಲ ಇದು ಒಂದು ಕ್ಯಾಂಟೀನ್ ಇದೆ ಇಲ್ಲಿ. ಸೊ ಈ ಥರ ಕ್ಯಾಂಟೀನ್ಸ್ ಇದ್ದಾವೆ, ತುಂಬ ಇದ್ದಾವೆ, ಬೇರೆ ಬೇರೆ ತೋರಿಸ್ತೀನಿ ಇಲ್ಲಿ ಅಂತ. ಇದು ಸ್ಟೇಜ್. ಹಿಂಗೆ ಹೋದ್ರೆ ನೆಕ್ಸ್ಟ್ ಆ ಕಡೆ ಸ್ಟಾರ್ಟ್ ಆಗುತ್ತೆ ಬೇರೆ ಬಿಲ್ಡಿಂಗ್. ಅಲ್ಲಿ ಹಿಂಗೆ ಹೋಗೋಣ ಇವಾಗ. ಬಿಲ್ಡಿಂಗ್ ನಂಬರ್ 9 ಹೋಗ್ತಾ ಇದೀವಿ. ಇವನನ್ನು ತೋರ್ಸಲ್ವಂತೆ, ತೋರ್ಸೋಣ ಅಂತ ತೋರಿಸ್ತಾನೆ. ಏ ಕಾಣಿಸ್ತಾ ಇಲ್ಲ ಮಗ ನೀನು. ಹಾಂ, ಇವಾಗ ಕಾಣಿಸ್ತಾ ಇದೆಯಾ?
ಅದೆಲ್ಲ ಎಡಿಟ್ ಮಾಡ್ತಾನೆ ನಾವು.
ಸೊ ಇವಾಗ ಅಲ್ಲಿ ಎಂಟ್ರಿ ಹೇಳಿದ್ನಲ್ಲ, 1 2 ಹಿಂಗೆ ಬಂದ್ವಿ, ಸುತ್ತಾಕೊಂಡ್ ಬಂದಿದ್ದು.
ಏಯ್, ಅದನ್ನೇನಾರ ಕಟ್ ಮಾಡಿದ್ರೆ ನಿಂದು ಕಟ್ ಮಾಡ್ಬಿಡ್ತೀನಿ.
ಹಾಂ, ಇದನ್ನ ಹಾಕ್ತೀನಿ ತಗೋ. ಇಲ್ಲಿ ಮೇನ್ ಇವಾಗ 9 ಬಿಲ್ಡಿಂಗ್.
ಇವನು ನಡಿಯಕ್ಕಾಗಲ್ವಂತೆ ಪಾಪ, ಅವ್ರ ಅಪ್ಪ ಅಲ್ಲಿಂದ ಇಲ್ಲಿಗೆ ಹೆಲಿಕಾಪ್ಟರ್ ತಂದು ಬಿಟ್ಟಿದ್ದಾರೆ. ಹೇಳೋ ಅದನ್ನೆಲ್ಲ.
ಚಾಪಲ್ಲಿ ಬಂದಿದ್ದ ನಾನು.
ಚಾಪರಲ್ಲಿ ಬಂದಿದ್ದಾನೆ.
ಎಲ್ಲಿ ಇಲ್ಲಿ ಎಲ್ಲರೂ ಫೀಲ್ಡಲ್ಲಿ.
ಇಲ್ಲ, ಲ್ಯಾಂಡಿಂಗ್ ಇಲ್ಲ.
ಮತ್ತೆ ಫೋನ್ ಮಾಡು ನಿಮ್ಮ ಡ್ಯಾಡ್ಗೆ. Is dad is multi millionaire.
Dad please send me chopper ಅಂತ. ನಾವು ಹೋಗಲೇ ಲೋಪರ್ ಅಂತಾರೆ.
So full campus full ನಿಮಗೆ ಗಾರ್ಡನೇ ಕಾಣಿಸುತ್ತೆ ಆಲ್ಮೋಸ್ಟು. ಸೊ ಎಲ್ಲ ಫುಲ್ ರೋಡ್ ಆಗಲಿ, ಒಂದು ಇನ್ಫ್ರಾಸ್ಟ್ರಕ್ಚರ್ ಹೆಂಗಿರುತ್ತೆ ಅಂದರೆ ನಿಮಗೊಂದು ಫೀಲ್ ಕೊಡಿ. ಇಲ್ಲೆಲ್ಲೋ ಬಂದರೆ ಯಾವುದೋ ಒಂದು ಹೈಯರ್ ಸ್ಟಡೀಸಿಗೆ ಬಂದು ಎಲ್ಲೋ ಫಾರಿನಲ್ಲಿದ್ದೀರಾ ಅನ್ನೋ ಒಂದು ಫೀಲ್ ಕೊಡುತ್ತೆ. ಸೊ ಅಲ್ಲೊಂದು ವೈಫೈ ಝೋನ್ ಬರುತ್ತೆ. ಸೊ ಹೆರಿಟೇಜ್ ವೈಫೈ ಝೋನ್ ಅದು. ಸೊ ಇಲ್ಲಿ ಈ ಕಡೆ ಬಂದರೆ, ಸೊ ಇದ್ರ ಕೆಳಗಡೆನೆ ಸ್ನೂಕರ್ಸ್ದು, ಇಲ್ಲಿ ಕೆಫೆಗಳು ಎಲ್ಲ ಇರುತ್ತೆ. ಡಾಮಿನೋಸ್ದು ಅದು ಇದು ಬೇಕಿದ್ರೆ ಇಲ್ಲೇ ಆರ್ಡ್ರ್ ಮಾಡಿಕೊಂಡು ಇಲ್ಲೂ ಕೂಡ ತಿನ್ಬಹುದು. ಓಕೆ, ಇದು ಒಂದು ಕ್ಯಾಂಟೀನು. ಸೊ ಫ್ರೆಶ್ ಗ್ಲಾಸ್ ಇರುತ್ತೆ, ನೀರು ತಗೊಂಡು.
ಸೊ ಇಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಮತ್ತು ಅದಕ್ಕೆ ಇರುತ್ತೆ. ಇಲ್ಲೆಲ್ಲ ಇರುತ್ತೆ. ಯಾವುದಾದ್ರೂ ನಿಮಗೆ ಏನು ಬೇಕು ಆರ್ಡ್ರ್ ಮಾಡ್ಕೊಂಡು ಮಾಡ್ಕೋಬೋದು. ಸೊ ಇಲ್ಲಿ ಕುತ್ಕೊಳ್ಳೋಕೆ ಸ್ಪೇಸು ಕೂಡ ಇದೆ ಆರಾಮಾಗಿ. ಸೊ ಇಲ್ಲ ಡಾಮಿನೋಸ್ ಓಕೆ. ಇಲ್ಲೆಲ್ಲ ಪೇಮೆಂಟ್ಸ್ ಇರುತ್ತೆ. ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಫುಲ್ ನಿಮ್ಗೆ ಯಾವ್ದು ಬೇಕೋ ಅದು ಊಟ ಮಾಡ್ಕೋಬೋದು. ಸೊ ಆ ಕಡೆ ಬಿಲ್ಡಿಂಗ್ ನಂಬರ್ 9, 10 ಸ್ಟಾರ್ಟ್ ಆಗುತ್ತೆ. ಇನ್ನು ಇಲ್ಲಿ ಹೊರಗಡೆ ನಿಮಗೆ ನೋಡೋಕ್ಕೆ ಇಷ್ಟೆಲ್ಲ ಸಿಗ್ತಾ ಇದೆ. ಓ, ಅಡ್ಡಾಡೋಕೆ ತುಂಬ ಕಷ್ಟ ಆಗುತ್ತೆ ಇಡೀ ಕ್ಯಾಂಪಸ್ನ ಸೈಕಲ್ ಅಡ್ಡಾಡ್ಕೋಬೇಕಷ್ಟೆ. ಸೊ ಇದು ಮುಂದೆಗಡೆ. ಇಲ್ಲೇ ಬರೋ, ಓಯ್ ಈ ಕಡೆ ಇಲ್ಲೇ ಬರೋ. ಸೊ ನಿಮಗೆ ಸ್ನೂಕರ್ಸ್ ಎಲ್ಲ ಇದೆ ಅಂತಂದಲ್ಲ, ಸ್ನೂಕರ್ಸ್ದು ಅಂದರೆ ಇಲ್ಲಿ ಹೆಂಗೆ ಮಾಡಿದ್ದಾರೆ ಅಂತಂದರೆ ಒಬ್ಬೊಬ್ರು ಒಂದೊಂದು ಮರ ಒಬ್ಬೊಬ್ರು ಅಂದರೆ ಅವರು ಯಾರ್ಯಾರು ನೆಟ್ಟಿರ್ತಾರೋ ಅವ್ರದ್ದು ನೇಮ್ ಎಲ್ಲ ಹಾಕಿರ್ತಾರೆ. ಸೊ ಇಲ್ಲಿ ಸ್ನೂಕರ್ಗೆ ಸೊ ಗೇಮ್ ಎಂಟ್ರಿ ಇರುತ್ತೆ. ಸೊ ಇಲ್ಲಿ ನಾವು ಸ್ವೈಪಿಂಗ್ ಮಾಡಿಕೊಂಡು ID ಕಾರ್ಡಲ್ಲಿ ಆಟ ಆಡ್ಕೋಬೋದು, ಯೂಸ್ ಮಾಡ್ಕೋಬೋದು. ಆ ಕಡೆ ಬೌಲಿಂಗ್ ಇರುತ್ತೆ. ಇಲ್ಲ ಪ್ಲೇ ಏರಿಯಾ. ಸೊ ಇಲ್ಲಿ ಬೌಲಿಂಗ್ ಇರುತ್ತೆ, ಅದಕ್ಕೆ ಬಟ್ ಇದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಸರ್ ಬೌಲಿಂಗಿಗೆ ಎಷ್ಟು ಹೇಳಿ? Per head 150. Okay, 300 ಜಾಸ್ತಿ ಹೇಳ್ತಾರೆ ಅಲ್ಲಿ. ಇಲ್ಲೆಲ್ಲ ಇರುತ್ತೆ. ಬೌಲಿಂಗಿಗೆ 150 ಇದೆ ಪರ್ ಪರ್ಸನ್ಗೆ. ಸೊ ಅದನ್ನು ನಾವು ಪೇ ಮಾಡಿ ಮಾಡ್ಕೋಬೋದು. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೋಬೋದು. ಬೋರ್ ಆದರೂ ಕೂಡ ಈಸಿಯಾಗಿ ಒಂದು ಮೈಂಡ್ ರಿಫ್ರೆಶ್ಮೆಂಟ್ ಸಿಗುತ್ತೆ. ಓಕೆ, ಯಾಕಂದರೆ 9, 10 ಬಿಲ್ಡಿಂಗ್ ನಂಬರ್ ಹಿಂಗೆ 11.
ಲಾನ್ ಸೊ ಫುಲ್ ಮೇಂಟೈನ್ ಆಗಿಬಿಟ್ಟಿದೆ. ಸಲ ಹೆಂಗಪ್ಪ ಮೇಂಟೈನ್ ಮಾಡ್ತಾರೆ ಅಂದರೆ ಅವ್ರಿಗೆ ಕೇಳಬೇಕು. ಹಾಂ, ಸೊ ಈ ಕಡೆ 11 12 ಬಿಲ್ಡಿಂಗ್ ಇದು. ಇದು 11 12 ಬಿಲ್ಡಿಂಗ್. ಆ ಕಡೆ 10 ಬಿಲ್ಡಿಂಗ್ ಬರುತ್ತೆ. ಇಲ್ಲಿಗೆ ಬಂದರೆ 11 12 ಬಿಲ್ಡಿಂಗು. ಸೊ ಇಲ್ಲಿ ವಾಟರ್ದು ಇಟ್ಟಿದ್ದಾರೆ. ಇಲ್ಲಿ ಫೋಟೋ ತಗೊತಾ ಇರ್ತಾರೆ ಹುಡುಗಿರು ಆಲ್ಮೋಸ್ಟ್. ಹಾಂ, ಇದಾರಲ್ಲ, ತಗೋತಾ ಇದ್ದಾರೆ. ನಾವು ಹಿಂಗೋ ಹಿಂಗೋ ಹೋಗೋಣ ಬಾಮ್ಮ, ಹಿಂಗೆ ಹತ್ಕೊಂಡು ಹೋಗೋಣ. ಓಕೆ, ಸೊ ಇಲ್ಲಿಂದ ಈ ಥರ ಕಾಣಿಸುತ್ತೆ. ಸೊ ಯಾರಿಗೆ ಇಲ್ಲಿ ಬಂದು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಗಲ್ಲ, ಸೊ ಅಟ್ಲೀಸ್ಟ್ ವೀಡಿಯೋದಲ್ಲಾದರೂ ನೋಡಿ ಆರಾಮಾಗಿ ನೋಡ್ಬೋದು, ಅಟ್ಲೀಸ್ಟ್ ಒಳಗಡೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಬೇರೆ ಯಾವ ಥರ ಮಾಡಿದ್ದಾರೆ ವೀಡಿಯೋ ನನಗೆಲ್ಲ ಗೊತ್ತಿಲ್ಲ, ನಾನು ಕೂಡ ನೋಡಿಲ್ಲ. But as per my view ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ತೋರಿಸ್ತಾ ಇದ್ದೀನಿ. ಇದು 12 ಬಿಲ್ಡಿಂಗ್ ನಂಬರ್. ಸೊ ಈ ಕಡೆ ಹೋದರೆ ಅಲ್ಲಿ ಗೇಟ್ 5 ಮತ್ತು ಗೇಟ್ 6 ಸಿಗುತ್ತೆ ನಮಗೆ. ಗೇಟ್ 4, ಗೇಟ್ 4, ಗೇಟ್ 6 ಸಿಗುತ್ತೆ ಈ ಕಡೆ. ಇಲ್ಲಿ ಮುಂಚೆ ಫಿಶ್ ಇದ್ವಂತೆ, ಬಟ್ ಇವಾಗೆಲ್ಲ ಏನು ಕಾಣಿಸಲ್ಲ, ಅಲ್ಲಿ ನೀರೆಲ್ಲ ಗಲೀಜಾಗ್ಬಿಟ್ಟಿದೆ. ಇವಾಗೇನು ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಅಲ್ಲಿ ಅಲ್ಲಿಗೆ ಹೋದ್ರೆ ಗೇಟ್ 4, ಈ ಕಡೆ ಬಂದರೆ ಗೇಟ್ 6. ಸೈಕಲ್ಸ್ ಇರುತ್ತೆ. ಸೊ ಇಲ್ಲಿ ಒಂದು ಪಾಯಿಂಟಲ್ಲಿ ಇರುತ್ತೆ. ನಾವೀಗ ಸೈಕಲ್ ಎತ್ಕೊಂಡು ಹೋಗೋದು. ಹೆಂಗಿದೆ ಮಗ ಸೈಕಲ್ಲು? ಮಸ್ತು ಮಸ್ತು ಅಂತ ಅವನು. ಏನ್ ಡೌಗಳು ಮಾಡ್ತೀಯ ಅಂದ್ರೆ ಹಿಂಗೆ ಹೋಗ್ತಾ ಇದ್ರೆ ಫುಲ್ ಫುಲ್ ಎಕ್ಸ್ಪ್ಲೋರ್ ಇವಾಗ ಗೋಪುರದಲ್ಲಿ. ಜಾಲಿ ಜಾಲಿ ಎಲ್ಲ ಜಾಲಿ. ಇವಾಗ ಹೆಲ್ಮೆಟ್ ತಗೊಂಬಂದಿದ್ರೆ ಇಲ್ಲ ಮೋಟಾರ್ ಲಾಕ್ ಮಾಡ್ಬೋದಾಗಿತ್ತು. ಹಾಂ, ಟೋಟಲ್ 50 ಇದೆ ಅನ್ಸುತ್ತೆ ಹಂಗಿದ್ರೆ. ಇಲ್ಲ ಹಾಕು, ಇಲ್ಲ ಹಾಕು. ಯಾವ್ದೋ ಬ್ರೇಕು ಈ ನಮ್ನಿ ಕ್ಲಚ್ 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 ಅಂತ ಹಿಡಿತಾ ಇದೆ. ಸೊ ಇವಾಗ ಬಿಲ್ಡಿಂಗ್ ನಂಬರ್ 30 ಹತ್ರ ಬಂದಿದ್ದೀವಿ. ಸೊ ಟೋಟಲ್ ಇಲ್ಲಿ 50 ಬಿಲ್ಡಿಂಗ್ಸ್ ಇದೆ. Building number 33. So ಇಲ್ಲೂ ಕೂಡ ಎಲ್ಲ ಈ ಥರ ಮಾಡಿದ್ದಾರೆ. ಬಟ್ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾರಪ್ಪ, ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾರೆ ಅಂದರೆ. ಇವಾಗ ಸ್ವಲ್ಪ ಗಲೀಜಿದೆ, ಮುಂಚೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅಷ್ಟಿದನ್ನೇ ಮಾಡೋಕ್ಕಾಗಲ್ವಲ್ಲ ಏನು. ಸೊ ಇದು ಒಂದು ಕಡೆ ಪಾರ್ಟು. ಸೊ Infosys ಇದು ಒಂದು ಕಡೆ. ಸೊ ಇಲ್ಲಿ ಫೌಂಟೇನ್ಸ್ ಎಲ್ಲ ಬರುತ್ತೆ, ಬಟ್ ಇವಾಗೆಲ್ಲ ಆಫ್ ಮಾಡಿದ್ದಾರೆ, ಅದೆಲ್ಲ ಬರುತ್ತೆ. ಸೊ ಇದು ಈ ವೇಯಿಂದ ಈ ಥರ ಕಾಣಿಸುತ್ತೆ. ಇಲ್ಲಿ ಆ್ಯಕ್ಚುಲಿ ಇದು ಆನ್ ಮಾಡಿಲ್ಲ, ಆನ್ ಮಾಡಿದರೆ ಚೆನ್ನಾಗಿರೋದು. ಸೊ ಇವತ್ತು ಆನ್ ಆಗಿಲ್ಲ, ಇದು ಆನ್ ಮಾಡ್ತಾರೆ. ಸೊ ಇಲ್ಲಿ ಬಂದರೆ ಮೇಯ್ನ್ ಆ ಕಡೆ ಸೈಡು ನಮಗೆ ಮೆಟ್ರೋ ಲೈನ್ ಇದೆ ಅಲ್ಲ, ಸೊ ಆ ಕಡೆ ಸಿಗುತ್ತೆ ಮೆಟ್ರೋ ಲೈನು. ಓಕೆ, ಇದು ಈ ಕಡೆ ಈ ಥರ ಕಾಣಿಸುತ್ತೆ. ಇದು ಮೇಯ್ನ್ ಆ್ಯಕ್ಚುಲಿ. ಇಲ್ಲಿ ಹೆವಿ ಇದೆ ವ್ಯೂ ಮಾತ್ರ, ಸಕ್ಕತ್ತಾಗಿದೆ. ಸೊ ಆ ಕಡೆ ಈ ಕಡೆ ಎರಡು ಕೆಫೆಟೀರಿಯಾಸ್ ಇದೆ, ಆಚೆ ಮತ್ತು ಆ ಕಡೆ. ಸೊ ಈ ಕಡೆ ನಿಂಗೆ ಕಾಣಿಸುತ್ತೆ. ಇದು ಇಲ್ಲಿ ಆರಾಮಾಗಿ ಕುತ್ಕೋಬೋದು, ರೆಸ್ಟ್ ಮಾಡ್ಬೋದು. ಅದಕ್ಕೆ ಕೆಫೆಟೀರಿಯಾ ಇದೆ. ಸೊ ಬೇಕಿದ್ರೆ ತೊಗೊಂಬಂದು ಇಲ್ಲಿ ಕುತ್ಕೋಬೋದು. ಇವಾಗ ಮೆಟ್ರೋ ಸ್ಟೇಷನ್. ಸೊ ಮೇಯ್ನು ಯಾವ ಕಡೆ ಅಂದರೆ ಲಾಸ್ಟು ನಮಗೆ ಆ ಕಡೆ ಮೆಟ್ರೋ ಲೈನಲ್ಲಿ ಇರೋದ್ರ ಕಡೆ ಹೋಗ್ತಾ ಇದೀವಿ. ಇಲ್ಲಿ ನೀರು ಕೂಡ ಬರುತ್ತೆ ಆ್ಯಕ್ಚುಲಿ. ಇವಾಗ ನೀರು ಆಫ್ ಮಾಡಿದ್ದಾರೆ, ಟೈಮಲ್ಲಿ ಆನ್ ಮಾಡ್ತಾರೆ ಅವಾಗವಾಗ. ನೋಡೋಣ, ಅದು ಯಾವಾಗಾದ್ರೂ ಆನ್ ಮಾಡಿದಾಗ ಒಂದ್ಸಲ ತೋರಿಸ್ಕೊಡ್ತೀನಿ. ಸೊ ಇದೆಲ್ಲ ಸುತ್ತ 360 ಇರುತ್ತೆ, ಇದು 360 building. So main campus. Please avoid walking on the lawn. Okay, so ಅಲ್ಲಿ 30 ಬಿಲ್ಡಿಂಗಿಂದ ಇದು 36, 38 ಬರುತ್ತಿವೆ. Infosys, Infosys, Infosys. ಇದಕ್ಕೆಲ್ಲ ಹೆಂಗ್ ಮೇಂಟೈನ್ ಮಾಡಿರ್ಬೇಡ, ಎಷ್ಟು ಖರ್ಚಾಗಿರ್ಬೇಡ.
ನಾನೇ ಚೀಟಿ ಕೊಟ್ಬಿಟ್ಟು ಕೊಟ್ಟೆ ಮಾಮ.
ಚೀಟಿ ಕಟ್ಕೊಟ್ಟಿದ್ಯಾ?
ಚೀಟಿ.
ಓಕೆ ಓಕೆ, ಹೇಳ್ತೀನಿ ತಡಿ.
ಇದೆಲ್ಲ ಅಪ್ಡೇಟ್ ಮಾಡ್ಬಿಡು.
ಸೊ ಆ ಥರ ಕಾರ್ಟ್ ಇರುತ್ತೆ.
ನಕ್ಕಿ ಕೆಳಗೆ ಬಿಡ್ತಾರೆ. ಇದೆಲ್ಲ ಅಪ್ಡೇಟ್ ಮಾಡು, ನಕ್ಕಿ ಕೆಳಗೆ ಬಿಡ್ತಾರೆ.
ಅದಕ್ಕೊಂದು ರೀಸನ್ ಇದೆ ಮಗ.
ಸೊ ಮೇಯ್ನು ಇದು ಆ್ಯಕ್ಚುಲಿ ಸಕ್ಕತ್ತಾಗಿರೋದು ಈ ಬಿಲ್ಡಿಂಗು. ಸೊ ನೆಕ್ಸ್ಟ್ ಆ ಕಡೆ ಒಂದು ಬಿಲ್ಡಿಂಗ್ ಇದೆ. ಮೇಲೆ ಎತ್ತಿ ನೋಡಬೇಕಂತ ಅಂದರೆ. ಸೊ ನೆಕ್ಸ್ಟ್ ಅಲ್ಲಿಗೆ ಹೋಗ್ತೀವಿ ಇವಾಗ. ಅಲ್ಲಿ ಮಿಡಲಲ್ಲಿ ಒಂದು ಕಾಣಿಸ್ತಿದೆಲ್ಲ, ಆ ಕಡೆಯಿಂದ ಬಿಲ್ಡಿಂಗ್ ಇದು ಇದೆ. ಹಾಂ, ಸೊ ಒಳಗಡೆ ಹೋಗೋ ತೋರಿಸ್ತೀನಿ ಇವಾಗ.
ಮ್ಯಾಮ್, ಹಂಗೇನಾದ್ರು ಕರೆದ್ರೆ ಏನಂತ ಹೇಳ್ಬೋದು ಗೊತ್ತಾ? ನೀವು ಕರೀಲಿ ಅಂತ ನಾವು ಈ ಥರ ವಿಡಿಯೋ ಮಾಡಿದ್ದು. ನಾವಂತೂ ಸಿಗಾಕೊಳ್ಳಲ್ಲ.
ಸೊ ಎಂಟ್ರಿ ಆಗ್ಬೇಕಂತಂದರೆ you have to swipe like this, ಹಿಂಗೆ ಬರಬೇಕು. ಇಲ್ಲೇ ಹೋಗೋಣ ಬಾ. ಥರ್ಡ್ ಫ್ಲೋರ್ ಇವಾಗ ನಾವು ಥರ್ಡ್ ಫ್ಲೋರಿಗೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕಂತಂದ್ರೆ. ಸೊ ಇಲ್ಲಿ ಎಲ್ಲ ವರ್ಕರ್ಸ್ ಇರ್ತಾರೆ, ನಮಗೆ ಅದೆಲ್ಲ ಎಂಟ್ರಿ ಇರಲ್ಲ ಸದ್ಯಕ್ಕೆ.
ಯಾಕಿಲ್ಲ?
ಇಲ್ಲ ಇಲ್ಲ, ನಮ್ಗೆ ಅದೆಲ್ಲ ಎಂಟ್ರಿ ಇರಲ್ಲ.
Clients, only for clients ಅಂತ ನೀನು ಮೆನ್ಷನ್ ಮಾಡು.
floor ಅದು ಎಂಟ್ರಿ ಇರೋದು ಮತ್ತು ಕ್ಲೈಂಟ್ಸ್ ವಿಸಿಟಿಗೆ ಮಾತ್ರ ಕೊಡ್ತಾರೆ, ನಮಗೆಲ್ಲ ಎಂಟ್ರಿ ಇರಲ್ಲ. Third floor, third floor, third floor. ಎಷ್ಟು ಹೊಟ್ಟಿದ್ಯಾ ನೀನು? ನಂಗೆ ಕಾಣಿಸ್ತಾನೆ ಇಲ್ಲ ಆ ಕಡೆ. ಎಸ್, ವರ್ಕ್ ಮಾಡ್ತಾ ಇದ್ದಾರೆ ಎಂಪ್ಲಾಯೀಸ್. ಇಲ್ಲಿ ಈ ಥರ ಕಾಣಿಸುತ್ತೆ ನೋಡಿ. ನಾನು ನಿಮಗೆ ಆವಾಗಲೇ ಹೇಳಿದ್ನಲ್ಲ, ಮೆಟ್ರೋ ಲೈನ್ ಇದೆ ಅದು. ಸೊ ಮೆಟ್ರೋ ಲೈನು ಇವರೇ ಇನ್ಫೋಸಿಸ್ ಅವರು 100 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅದಕ್ಕೆ, ಮೆಟ್ರೋ ಲೈನ್ಗೆ 100. ಸೊ ಇಲ್ಲಿ ನನಗೆ ಬಂದು ತೋರಿಸಿದ್ನಲ್ಲ ಆ ಕಡೆ ಬಿಲ್ಡಿಂಗಿಂದು, ಆ ಕಡೆಯಿಂದ. ನೈಸ್ ವ್ಯೂ ಇಲ್ಲಿಂದ. ಇಲ್ಲಿ ಇವತ್ತು ನೋಡ್ದಂಗೆ ಆಯಿತು. ಕೆಳಗಡೆ ಈ ಥರ ಕಾಣಿಸುತ್ತೆ. ಇನ್ನು ಮೇಲ್ಗಡೆ ಇದೆ. ಆ್ಯಕ್ಚುಲಿ ಮೇಲ್ಗಡೆ ಫ್ಲೋರ್ ಹೋಗ್ಬೇಕಾಗಿತ್ತು ನಾವು, ಫ್ಲೋರ್ ಫೋರ್ತ್ಗೆ ಅಲ್ವಾ? ಆ ಕಡೆ ಹೋಗ್ತಿದ್ಯಾ? ಓಕೆ, ಸೊ ಇದು ಮೇಲ್ಗಡೆ floor, fourth floor, way to board room. ಸಖತ್ತಾಗಿದೆ ಇಲ್ಲಿ. ಓ, ಹಾಗಾಗಿದೆ ಗುರು. ಏನೋ ಒಳ್ಳೆ ಮನೆ ಇದ್ದಂಗಿದೆ ಗುರು, ಮನೆ ಥರ ಇದೆ ಆ್ಯಕ್ಚುಲಿ. ಸ್ಟಾಪ್. ಏನೋ ಅದು? ಅಲ್ಲ, ಅಲ್ಲಿ ಹಿಂಗಿದೆ ಗೊತ್ತಾ ಅದು? ಓಕೆ, ನೆಕ್ಸ್ಟ್ ಬಿಲ್ಡಿಂಗ್ ಹೋಗೋಣ.
We want to reach 1 million. Sarapa, Sapara, Sarapakara, Sarapakara.